ಈ ಬಾಡಿ ಸಿಕ್ಕಾದ್ಮೇಲೆ,
ಬಾಡಿ ಸಿಗುತ್ತೆ ಅಂತ ಗೊತ್ತಾದ್ಮೇಲೆ ಅಬ್ಸ್ಟ್ಯಾಂಡಿಂಗ್ ಆಗಿರೋ.
ಅಬ್ಸ್ಟ್ಯಾಂಡ್.
ಒಂದು ನಿಮಿಷ ಸರ್, ಹೇಳಿ, ಯಾವಾಗಿಂದ ಕಾಣಿಸ್ತಾ ಇಲ್ಲ?
ಅವನು ಬಾಡಿ ಅಲ್ಲಿ ನಾವು ಸಿಕ್ತು ಒಂದೇಟ್ಗೆ ಅಲ್ಲಿಂದ ಸ್ವಿಚ್ ಆಫ್. ಅವ್ರ ಅಪ್ಪನಿಗೇನೆ ಮೆಸೇಜ್ ಕಳಿಸಿದ್ನಂತೆ, ನನ್ನ ಹುಡುಕ್ಬೇಡಿ, ನಮ್ಮ ಅಕ್ಕನ ಮದುವೆ ಮಾಡಿಬಿಡಿ, ಏನೋ ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ ಅಂತ.
ಏನಂತ? ಹೌದಾ? ಆ ಹುಡುಗನ ಮೇಲೆ ಆ ಥರ ಯಾರು ಡೌಟ್ ಬಂದಿತ್ತು ಏನಾರು ಒಳ್ಳೆ?
ಯಾವುದು ಇಲ್ಲ ಸರ್, ಎಲ್ಲರನ್ನೂ ಅಕ್ಕ ಅಮ್ಮ ಅತ್ತೆ ಅಂತ ಎಲ್ಲ ಚೆನ್ನಾಗಿ ಮಾತಾಡ್ಸ್ಕೊಂಡಿದ್ದೆ. ಈ ಥರ ಮಾಡ್ತಾನೆ ಅಂತ ಯಾರೋ ಗೊತ್ತು.
ಏನು ಅವನ ಹೆಸರು?
ಹಿಂದೆ ಏನಾದ್ರು ಹೇಳ್ಕೊಂಡಿದ್ರು ಸರ್, ಈ ಥರ ಕಿರುಕುಳ ಕೊಡ್ತಾವನೆ?
ಇಲ್ಲ, ನಮ್ಮ ಮನೆಯವ್ರು ಏನು ಹೇಳ್ಕೊಂಡಿಲ್ಲ. ಆ ಥರ ಏನು ಕಾಣಿಸ್ತಾನೆ ಇರಲಿವಲ್ಲ.
ಲವ್ ಮಾಡಿ ಮದುವೆ ಆಗಿದ್ದ ನೀವು?
ಹಾಂ, ನಾವು ಲವ್ ಮಾಡಿ, ಲವ್ ಆ್ಯಂಡ್ ಅರೇಂಜ್ ಮ್ಯಾರೇಜು.
ಒಂದೇ ಊರು?
ಒಂದೇ ಊರು.
ಅಣ್ಣ, ಹುಡುಗನ ಹೆಸರು?
ನಿತೀಶ್ ಕುಮಾರ್ ಅಂತ. ನಿತೀಶ್ ಗೌಡನ ನಿತೀಶ್ ಕುಮಾರ್, ನಿತಿನ್ ಗೌಡನ ನಿತಿನ್ ಕುಮಾರ್.
ಅಪ್ಪ ಮೇಲೆ ಏನು ಮಾಡ್ತಾರೆ ಊರಲ್ಲಿ?
ವ್ಯವಸಾಯ ಮಾಡ್ತಾರೆ.
ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈಗ?
ಅದಾದ್ಮೇಲೆ ಸರ್, ಬಾಡಿ ಹುಡ್ಕಕ್ ಹೋದಾಗ ನೀವು ನಿಮ್ಮ ಕಣ್ಣಿಗೆ
ನಾವೇ ಹೋಗಿ ನಮ್ಮ ಸಡ್ಕ, ಅವ್ರು ಬಂದಿಲ್ಲ. ನಾವೇ ಆಮೇಲೆ ಪೊಲೀಸ್ನವ್ರಿಗೆ ಫೋನ್ ಹಾಕಿ ಅದು ಬರೋಕೆ 25 ನಿಮಿಷ ಆಯ್ತು ಅವರು.
ಹುಡುಕ್ತಾ ಇದ್ರಿ ನೀವು ಅಲ್ಲೇ ಬಾಡಿ ಅಂದ್ರೆ?
ಬಾಡಿ ಅಲ್ಲೇ ಏನಕ್ಕೆ ಅಂದರೆ ಗಾಡಿಯಲ್ಲಿ ಇತ್ತಲ್ಲ, ಗಾಡಿ ಇದ್ದ ಜಾಗದಲ್ಲಿ. ಆಮೇಲೆ ಆ ವೀಡಿಯೋ ಐತಲ್ಲ, ಇಲ್ಲಿ ಬಂದು ಲಾಸ್ಟಲ್ಲಿ ಆ ವೀಡಿಯೋ ತೊಗೊಂಡು ಹೋದಾಗ ಇಲ್ಲಿ ಮನಗಿದ್ರು. ಇಲ್ಲಿಂದ ಇಳಿತಾನಲ್ಲಿ ಏನು ಅಂತ ಹೋದಾಗ ಅಲ್ಲಿ ಮಣ್ಣು ಕೆರೆದು ಅಲ್ಲೇ ಸ್ಮೆಲ್ ಬರ್ತಾ ಇತ್ತು, ಸ್ವಲ್ಪ ನೊಣ ಎಲ್ಲ ಆಡ್ತಾಯಿತ್ತು. ಆವಾಗ ಡೌಟ್ ಬಂದು ಕೈಲಿ ಕೆರೆದದಕ್ಕೆ ಅಲ್ಲಿ ಬಟ್ಟೆ ಕಾಣಿಸ್ತು.
ಮದುವೆ ಆದ್ಮೇಲೆ ಇನ್ನೇನು ಆರಾಮ್ ಚೆನ್ನಾಗಿದ್ರಿ ಎಲ್ಲ?
ಆರಾಮಾಗಿದೆ ಸರ್. 1 ಅವರ್ ಬಿಟ್ಟು ನಾವು ಇರ್ತಿಲ್ಲ. ನನ್ನ ಮಗ ಚಿಕ್ಕವನು ಇನ್ನೂ 7 ವರ್ಷ.
ಗುಂಡಿ ಎಷ್ಟು ತೆಗ್ದು?
13ನೇ ತಾರೀಕು ಬರ್ತಡೇ ಒಂದು, ಅದನ್ನು ಆಂಜನೇಯ ಸ್ವಾಮಿಯಲ್ಲಿ ಇದು ಮಾಡಬೇಕು, 1,000 ಕೊಟ್ಟು ಬುಕ್ ಮಾಡಿದ್ದೀವಿ, ಅಭಿಷೇಕ ಮಾಡಿಸಿ ಊಟ ಹಾಕ್ಸೋಣ ಅಂತ.
ಯಾವತ್ತು ಬರ್ತಡೇ ಇತ್ತು?
ಫೆಬ್ರವರಿ 13ಕ್ಕೆ ಮಾಡಿಬಿಟ್ಟ.
ಪ್ರೀತಿಸ್ ಮದುವೆ ಆಗಿದ್ರೆ ಒಂದು ಒಳ್ಳೆ ಪಾಪನೂ ಇತ್ತು, ಒಂದು ಕುಟುಂಬ ತುಂಬಾ ಸುಂದರವಾಗಿತ್ತು. ಈಗ ಅವ್ರು ಈ ತರ ಕೊಲೆ ಆಗಿದ್ದಾರೆ. ನೀವು ಏನು ಅಂದ್ರೆ ಎಂತರೂ ಕೂಡ ನೋವಾಗುತ್ತೆ.
ನೋವು ಅವ್ನು ಬಿಡಬಾರ್ದು ಸ್ವಾಮಿ. ಅವ್ನಿಗಿಲ್ಲ ಇಲ್ಲ ಜೀವಾವಧಿ ಶಿಕ್ಷೆ ಕೊಡಬೇಕು, ಇಲ್ಲ ನಮಗೆ ಬಿಟ್ಟರೆ ನಾವೇನಾರು ಮಾಡ್ತೀವಿ.
ಸ್ವಲ್ಪ ನೀವು ಇನ್ಸ್ಟಾಗ್ರಾಮು ರೀಲ್ಸ್ ಗೀಲ್ಸು ಅಂತೆಲ್ಲ ಸ್ವಲ್ಪ ಆಸಕ್ತಿ ಇಟ್ಕೊಂಡಿದ್ರು ಅನ್ಸುತ್ತೆ ನಿಮ್ಮ ಮಿಸ್ಸಸ್.
ಇನ್ನು ಯಾವ್ದು ಅಂಥದ್ದೇನಿಲ್ಲ ಸರ್, ಮಾಮೂಲಿ ನಾರ್ಮಲ್ಲು.
ಅದೇ ಸೋಷಿಯಲ್ ಮೀಡಿಯಾದಲ್ಲಿ.
ನಾವು ಈಗ ಎಲ್ಲರೂ ಈಗ ಇದು ಅಂದಮೇಲೆ ಅದೇ ಅಲ್ವಾ ಸರ್, ಅಂಥ ಅತಿಯಾಗಿ ಏನೂ ಇಲ್ಲ.
ಬಳಸ್ತೀವಿ ಮೊಬೈಲ್ ಏನೋ?
ಮೊಬೈಲ್ ಮಾಮೂಲಿ ಸ್ಕೂಲು ಟೀಚರ್ಸು ಅಲ್ವಾ, ಹುಡುಗರದು ಅವರ ತಂದೆ ತಾಯಿಗಳೆಲ್ಲ ಫೋನ್ ಮಾಡೋರು, ಹಿಂಗೆ ಇದಾಯಿತು ಅಷ್ಟೇ.
ಆ ಗುಂಡಿನ ಸರ್, ಅಂದ್ರೆ ಮೊದಲು
ಅದೇನು ಅಂತ ಅರ್ಥ ಇಲ್ಲ. ಮೊದಲೇ ತೆಗ್ದಿದ್ನೋ ಏನು ಅಂತ ಗೊತ್ತಿಲ್ಲ. ಗುಂಡಿ ಕರೆಕ್ಟಾಗಿ 2 ಅಡಿ ಆಳ, ಹಿಂಗೆ 2.5 ಅಡಿ ಉದ್ದ ತೆಗ್ದಾನೆ.
ಅದೇ ಮೊದಲೇ ಪ್ಲ್ಯಾನ್ ಮಾಡಿದ್ದ ಅನ್ಸುತ್ತೆ.
ಮೊದಲೇನಾದ್ರು ಪ್ಲಾನ್ ಮಾಡಿ.
ಅದೇನು ಅಂತಲೇ ಅರ್ಥ ಆಯ್ತಲ್ಲ ಸರ್.
ನಿಮ್ಮ ಹೆಸರೇನು ಕೊಡ್ರಿ?
ಲೋಕೇಶ್ ಅಂತ.
ಈಗೇನು ಶಿಕ್ಷೆ ಆಗಬೇಕು ಅಂತ ಒತ್ತಾಯ ಮಾಡ್ತೀವಿ?
ಶಿಕ್ಷೆ ಆಗಲೇಬೇಕು ಅವನ್ನ, ಜೀವಾವಧಿ ಶಿಕ್ಷೆ ಆಗಲೇಬೇಕು ಅವನಿಗೆ. ಇಲ್ಲ ಅವ್ನು ಈಚೆಗೆ ಬಂದರೆ ನಾವು ಮಾಡ್ತೀವಿ. ನನ್ನ ಜೀವನ ನನ್ನ ಮಗನ ಹಾಳು ಮಾಡಾಕ್ಬಿಟ್ರಿ. ಈಗ ನನ್ನ ಚಿಕ್ಕ ಮಗಂಗೆ ಯಾರು ಇದು ಮಾಡ್ತಾರೆ ನೋಡ್ಕೊಂತಾರೆ.
ತಬಲೆ ಆಗೋಯ್ತ ಮಗ.
ಕೊನೆಯದಾಗಿ ಏನು ಹೇಳಿದ್ರು ಸರ್ ಹೋಗ್ಬೇಕಾದ್ರೆ ಸ್ಕೂಲ್ಗೆ ಹೋಗೋಕೆ ಮುಂಚೆ ಏನಾದ್ರು ಹೇಳ್ಬಿಟ್ಟು ಹೋಗಿದ್ರು ಅಂತಿದ್ರು, ಮಾತಾಡಿದ್ರು?
ಏನು ಮಾಮೂಲಿ ನಮ್ಮ ಹುಡುಗನ ಸ್ಕೂಲ್ ಕಳಿಸ್ಬಿಟ್ಟು ನಾನು ಗಾಡಿ ತಗೊಂಡು ಹೋಗ್ತೀನಿ ಕಣ್ರಿ ಅಂದರು. ನಾನು ಆಯಿತು, ನಾನು ಬಸ್ ಹತ್ಸೋಕೆ ಅಂತ ನಾನು ಸ್ಕೂಟ್ರ್ ಗದ್ದೆ ಕಡೆಗೆ ತಗೊಬಂದೆ. ನಮ್ಮ ಹುಡುಗನ ನಾನು ಡೈಲಿ ನಾನೇ ಬಸ್ ಹತ್ಸೋದು ಕರ್ಕೊಬಂದೆ. ವ್ಯಾನ್ ಬರುತ್ತೆ ಅಲ್ಲಿ ನಮ್ಮ ಸ್ಕೂಲು, ನಮ್ಮ ಊರು ಸ್ಕೂಲ್ ಮನೆ ಹತ್ರ. ಅಲ್ಲಿ ಬಂದು ಹತ್ತಿಸ್ತೀನಿ. ಅವರು ಆಮೇಲೆ ಅವ್ರು ಬಸ್ ಬತ್ತಿತ್ತು ಹೋಯ್ತಾಯಿದ್ರು. ಆವತ್ತು ಬಸ್ ಮಿಸ್ಸಾಗಿ ಗಾಡೀಲಿ ಹೋದರು.
ಯಾವಾಗಲೂ ಬಸ್ಸಲ್ಲೇ ಓಡಾಡ್ತಿದ್ರಾ?
ಶನಿವಾರ ಹಾಂ ಬಸ್ಸಲ್ಲೇ ಹೋಯ್ತಿದ್ದು.
ಹಲ್ಲೆ ಮಾಡಿದ್ದೇನೋ ಗುರ್ತೇನಾರು ಆಯ್ತಾ ಸರ್? ರಕ್ತದ ಕಲೆಗಳು ಅಲ್ಲ ನಿಮ್ಗೆ
ಅದಿನ್ನೂ ಮೊದಲು ಮಖದಲ್ಲಿ ಬ್ಲಡ್ ಕಡಿತಾಯಿತ್ತು, ಮಖ ಕೆಚ್ಚವನೆ ಅಂತ. ಇನ್ನೂ ಅದೆಲ್ಲ ಫುಲ್ಲು ಇದಾಗ್ಬಿಟ್ಟೈತೆ, ಮಖನೇ ಕಾಣಲ್ಲ,
ಕೆಚ್ಚ.
ಮಖನೇ ಕಾಣಲ್ಲ ಫುಲ್ಲು ಒಂಥರ ರಕ್ತ ಸೋರ್ತದೆ ತೊಟ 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 ಆಗಿರ್ಬೋದು.
ಕಲ್ಗಿಲಲ್ಲಿ ಗೆದ್ದಿದ್ದಾರೆ.
ಕಲ್ಲಲ್ಲಿ ಜಜ್ಜಿ ಮಖನೇ ಫೇಸೇ ಇಲ್ಲ ಅದು.
ಅಲ್ಲ, ಅಕ್ಕ ಅಕ್ಕ ಅಂತಿದ್ದ ಅಂತೀರಿ,
ಇಲ್ಲಿ ಕಣ್ಣು ಬ್ಲಡ್ಡು ಹರಿತಾ ಇದೆ
ಅಕ್ಕ ಅಕ್ಕ ಅಂತಿದ್ದ ಅಂತ ಈ ನಂಬಿಕೆ ಇಡೋದು
ಅಂತೆ. ಹಂಗೆ ಮಾಡೋದು ನಂಬಿಕೆ ದ್ರೋಹನೇ ಜಾಸ್ತಿ ಜನ ಈಗ.
ಹ್ಞೂ
ಈಗ ಯಾರ ಮೇಲೆ ನಂಬಿಕೆ ಇಡೋಕ್ಕಾಗುತ್ತೆ ಈಗ?
ಈಗ ಒಂಥರ ಸೈಕೋ ಥರ ಆಗ್ಬಿಟ್ಟಿದೆ ಸರ್.
ಸೈಕ್ ಮೆಂಟಾಲಿಟಿ.
ಅದು ಅವ್ರ ಅಪ್ಪಂದೇ ಬೆಂಬಲ ಅಂತ ನಮ್ಮ ಮನಸ್ಸಿಗೆ.
ಅವನೊಬ್ಬನೇ ಮಗನ ಅವನು?
ಒಬ್ಬನೇ ಮಗ, ಏನು ಮಾಡಿದ್ರು ಬಿಡ್ಸ್ಕೊಬತ್ತಾರೆ ನಮ್ಮಪ್ಪ ಅನ್ನೋದು ತಾಯಿದು.
ಹ್ಞೂ ಹ್ಞೂ ಹ್ಞೂ.